ಪ್ರಳಯೇ ನಮಸ್ಪೃಶೆ
ಅಜಾಯ ಸರ್ಗ ಸ್ಥಿತಿನಾಶ ಹೇತವೇ ತ್ರಯೀ ತ್ರಿಗುಣಾತ್ಮನೇ ನಮಃ.
ಮಮಾಯ
ಇಲ್ಲಿ ಏನಾಗಿದೆ, ಯಾರು ಅವನು, ಯಾರ್ ಕತೆ ಹೇಳ್ತಾ ಇರೋದು? ಕತೆ ಯಾರು ಹೇಳ್ತಿರೋದು? ಮಹಾಶ್ವೇತ. ಯಾರ ಕತೆ ಹೇಳ್ತಾ ಇರೋದು? ಚಂದ್ರಾಪೀಡನಿಗೆ. ಚಂದ್ರಾಪೀಡನಿಗೆ ಕಥೆಯನ್ನ ಹೇಳ್ತಾ ಇರೋದು. ಹಾ, ಚಂದ್ರಾಪೀಡನಿಗೆ ಕಥೆಯನ್ನ ಹೇಳ್ಬೇಕಾದ್ರೆ ಏನಾಯ್ತು? ಮಹಾಶ್ವೇತ ಯಾರನ್ನ ಇಷ್ಟಪಟ್ಟಿರ್ತಾಳೆ?
ಪುಂಡರೀಕ.
ಪುಂಡರೀಕನನ್ನ ಇಷ್ಟಪಟ್ಟಿರ್ತಾಳೆ. ಆದ್ರೆ ಪುಂಡರೀಕ ಏನಾಗ್ಬಿಡ್ತಾನೆ? ಮೊದ್ಲೇ ಮೊದ್ಲೇ ವಿರಹ ವೇದನೆಯಿಂದ ಸ್ವರ್ಗವಾಸವಾಗ್ಬಿಡ್ತಾನೆ ಅಲ್ವೇ? ಆದ್ರೆ ಇವಳು ಕೂಡ ಚಿತೆಗೆ ಹಾರ್ಬೇಕು ಅಂತಿರ್ತಾಳೆ. ಅವಾಗ ಹಾರೋದು ಬೇಡ ಅಂತ ಹೇಳಿ ಅವರ ಯಾರು ಕರ್ಕೊಂಡು ಹೋಗ್ತಾರೋ ಅವ್ರ ಹಾರೋದ್ ಬೇಡ, ನಿನ್ನ ಸಿಗ್ತಾನೆ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಬಿಡ್ತಾರೆ ಅಲ್ವಾ, ಕರ್ಕೊಂಡು ಹೋಗ್ಬಿಡ್ತಾರೆ ಪುಂಡರೀಕನ. ಆಮೇಲೆ ಇವಳು ಆ ಕಾರಣದಿಂದ ಅದೇ ಯಾವ ಸರೋವರ, ಆ ಚೋರು ಸರೋವರ ಶಿವ ಮಾಡ್ಕೊಂಡು ಅಲ್ಲೇ ಅಂತ ಕಾಯ್ತಾ ಕೂತ್ಕೊಂಡಿದ್ದಾರೆ. ಅಲ್ಲಿಗೆ ಇಷ್ಟು ಬರೆದು ಏನಾಗುತ್ತೆ, ಬಾಟನೆ ಸ್ವರ್ಗವಾಸ ಆಗ್ಬಿಟ್ರು. ಆಯ್ತಾ? ಆಗ ಭೂಷಣ ಭಟ್ಟ ಅನ್ನುವಂತ ಅವರ ಮಗ ಉತ್ತರಾರ್ಧದ ಕಥೆಯನ್ನ ಬರೀತಾರೆ. ಊಟದಿಂದ ಬಂದಂತಹ ಪತ್ರಲೇಖದಿಂದ ನನಗೆ ಕಾದಂಬರಿಯ ಒಂದು ಅವಸ್ಥೆಯನ್ನ ನೋಡಿ ಚಿಂತೆ ಉಂಟಾಗಿದೆ ಅನ್ನುವಂತಹ ಮಾತನ್ನ ಕೇಳಿ ಕಾದಂಬರಿಯ ಮೇಲಿರುವಂತಹ ಅತ್ಯಂತ ಪ್ರೇಮದಿಂದ ಪ್ರೇಮದ ಬಗ್ಗೆ ಸಂಶಯವನ್ನ ಮಾಡುತ್ತಾ ಪೀಡ ತನಗೆ ತಾನೇ ಬಹಳ ಬೇಜಾರಾಗುತ್ತಾರೆ. ಆಮೇಲೆ ಅವನಿಗೆ ಏನಾಯ್ತು, ಕತೆ ಎಲ್ಲಿ ಬಂದಿತ್ತು, ಮತ್ತೆ ಹೋಯ್ತು ಅಲ್ವಾ? ಅಲ್ಲಿ ಏನಾಗಿರುತ್ತೆ, ಇವಳು ಕಾದಂಬರಿ, ಕಾದಂಬರಿಯ ಕಸಿನ್ ಯಾರಿರ್ತಾಳೆ? ಮೊದಲ ಮೊದಲೇಖನ ಅಲ್ಲ, ಕಾದಂಬರಿಯ ಕಸಿನ್ ಯಾರಿರ್ತಾಳೆ? ಅಲ್ಲ, ಕಾದಂಬರಿ ಮಹಾಶ್ವೇತ, ಮಹಾಶ್ವೇತ ಕಸಿನ್ ಕಾದಂಬರಿ. ಕಾದಂಬರಿಯಲ್ಲಿ ಯಾರ ಮೇಲೆ ಪ್ರೀತಿ ಉಂಟಾಗುತ್ತೆ?
ಚಂದ್ರಾಪೀಡನ ಮೇಲೆ ಪ್ರೀತಿ ಉಂಟಾಗುತ್ತೆ. ಕರ್ಕೊಂಡು ಎಲ್ಲಿಗೆ ಹೋಗ್ಬೇಕಲ್ಲ ಇವಳು ಮಹಾಶ್ವೇತ ಗಂಧರ್ವ ಲೋಕಕ್ಕೆ ಹೋಗಿರ್ತಾಳೆ. ಗಂಧರ್ವ ಲೋಕದಲ್ಲಿ ಗಂಧರ್ವ ರಾಜನ ಮಗಳು ಕಾದಂಬರಿಯನ್ನ ನೋಡ್ತಾಳೆ. ಅವಳು ಇವನನ್ನ ನೋಡ್ತಾಳೆ, ಅವಳಿಗೆ ಇವನ ಮೇಲೆ ಆಸಕ್ತಿ ಉಂಟಾಗತ್ತೆ. ನಂತರ ಅಪ್ಪ ಬೇಗ ಅಂತ ಕರೆದಿರ್ತಾನೆ. ಹಾಗಾಗಿ ಚಂದ್ರಪೀಡ ಬಂದು ತನ್ನ ಮನೆಗೆ ಅಂತ ಅಂದ್ಬಿಟ್ಟು ಹೊರಡ್ತಾನೆ ಅಲ್ವಾ? ಆದ್ರೆ ಪತ್ರಲೇಖ ಅಲ್ಲೇ ಉಳ್ಕೊಂಡಿರ್ತಾಳೆ ಅಲ್ವಾ? ಆದ್ರಿಂದ ಮೇಘನಾಥನಿಗೆ, ಸೇನಾಪತಿಯ ಮಗನಾದಂತಹ ಮೇಘನಾಥನಿಗೆ ನೀನು ಪತ್ರಲೇಖನ ಕರ್ಕೊಂಡು ನೀನು ಬಾ ಅಂತ ಹೇಳಿ ಮುಂದೆ ಹೊರಟೋಗ್ಬಿಡ್ತಾನೆ ಅಲ್ವಾ? ಅವನು ಉಜ್ಜಯಿನಿಗೆ ಬರ್ತಾನೆ. ಸ್ವಲ್ಪ ದಿನಗಳು ಆದ ಮೇಲೆ ಮೇಘನಾಥನೊಂದಿಗೆ ಪತ್ರಲೇಖಗಳು ಆ ಬಂದು ಕಾದಂಬರಿಯ ವಿರಹ ಅವಸ್ಥೆಯನ್ನ ಚಂದ್ರಾಪೀಡನಿಗೆ ಹೇಳ್ತಾರೆ. ಅಲ್ಲಿಗೆ ಬಂದಿತ್ತು ಕತೆ, ಆಯ್ತಾ? ಉತ್ತರಾರ್ಧದಲ್ಲಿ ಏನಾಗುತ್ತೆ, ಹೇಮಕೂಟದಿಂದ ಬಂದಂತಹ ಪತ್ರಲೇಖಾಳ ಮೂಲಕ ತನ್ನ ಕಾರಣದಿಂದ, ಯಾರ ಕಾರಣದಿಂದ? ಚಂದ್ರಾಪೀಡನ ಕಾರಣದಿಂದ ಕಾದಂಬರಿಯ ದಶೆ ಅಂದ್ರೆ ಅವಸ್ಥೆ ಈ ಪ್ರಕಾರವಾಗಿ ಚಿಂತಾಜನಕವಾಗಿದೆ ಎಂಬುದನ್ನ ಕೇಳಿ ಕಾದಂಬರಿಯ ಪ್ರೇಮ ನಿಜಕ್ಕೂ ಅಷ್ಟೊಂದು ಸ್ಟ್ರಾಂಗ್ ನನ್ನ ಮೇಲೆ ಅಂತ ಯೋಚನೆ ಬಂದು ಚಂದ್ರಾಪೀಡನು ಕೂಡ ತನ್ನನ್ನ ತನ್ನ ತನ್ನ ಬಗ್ಗೆನೆ ಒಮ್ಮೆ ಯೋಚನೆ ಮಾಡ್ತಾ ಇರ್ತಾನೆ. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಹೊರಗಡೆ ಬಂದೇ ಇಲ್ಲ ವಿಯೋಗದ ಕಾರಣದಿಂದ ಅಂತ ಕೇಳಿ ಅವನಿಗೆ ಬಹಳ ದುಃಖ ಆಗತ್ತೆ. ಒಮ್ಮೆ ಅವನು ಮನೋವಿನೋದಕ್ಕೋಸ್ಕರ ಸಾಯಂಕಾಲದ ಸಮಯದಲ್ಲಿ ನಗರದ ಹೊರಗಿರುವಂತಹ ಹೊರಗಡೆ ಬಹಳ ಕುದುರೆಗಳ ಮೇಲೆ ಸವಾರಿಯನ್ನ ಮಾಡುತ್ತಾ ಇದ್ದ. ಆಗ ದೂರದಿಂದಲೇ ಕೇಯೂರಕ ಬರ್ತಾ ಇರೋದನ್ನ ನೋಡ್ತಾನೆ. ಕೇಯೂರಕ ಯಾರು ಹೇಳೋ? ಅವಳು ವೀಣೆ ಎತ್ಕೊಂಡ್ ಬಂದಿದ್ನಲ್ಲ, ಕಾದಂಬರಿ ವೀಣಾ ಹಿಡ್ಕೊಂಡು, ವೀಣಾ ವಾಹಕ. ಹ ಆದ್ರಿಂದ ಕೇಯೂರಕನನ್ನ ನೋಡ್ತಾನೆ. ನಗರದಲ್ಲಿ ಬಂದು ಕೇಯೂರಕ ಏಕಾಂತದಲ್ಲಿ ಕಾದಂಬರಿಯ ವಿರಹ ದಶವನ್ನ ಯಾವ ರೀತಿ ವರ್ಣನೆ ಮಾಡ್ತಾನೆ ಅಂದ್ರೆ, ಆ ವರ್ಣನೆಯನ್ನ ಕೇಳಿ ಚಂದ್ರಪೀಡ ಶೋಕದಿಂದ ಮೂರ್ಛಿತನಾಗಿ ಹೋಗ್ತಾನೆ. ಇವ್ರಿಗೆಲ್ಲ ಎಷ್ಟೆಷ್ಟು ಬೇಗ ಮೂರ್ಛೆ ಬರ್ತಾ ಇದಲ್ಲ. ಆ ಆಮೇಲೆ ನಂತರ ಎಚ್ಚರಿಕೆಯಾದ ಮೇಲೆ ಚಂದ್ರಪೀಡ ಅವನಿಗೆ ಹೇಳ್ತಾನೆ, ಹೀಗೇನಾದ್ರೂ ಆಯ್ತು ಅಂದ್ರೆ ನನ್ ಆಗಿತ್ತು ಆಗಿದ್ದೇ ನಿಜವಾದ್ರೆ ದೇವಿ ನನ್ನನ್ ಯಾಕೆ ಕರೀಲಿಲ್ಲ ಅಂತ ಕೇಳ್ತಾನೆ. ಅವಳಗ್ ಬೇಜಾರಾಗ್ತಿತ್ತು ಅನ್ನೋದಾದ್ರೆ ದೇವಿ ನನ್ನನ್ ಯಾಕೆ ಕರೀಲಿಲ್ಲ ಅಂದಾಗ, ಆ ಅವಳೇನಾದ್ರೂ ಹಾಗೆ ಕರೆದಿದ್ರೆ ನಾನು ಎಷ್ಟು ಕಷ್ಟವಾದ್ರೂ ಕೂಡ ಅವಳ ತಾಪವನ್ನ ಪರಿಹರಿಸ ಹರ ನಾನು ಅವಳ ಹತ್ರ ಬರ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ಕೇಯೂರಕ ಹೇಳ್ತಾನೆ, ಮಹಾರಾಜ, ಈಗಲೂ ನೀವು ವಿಳಂಬವನ್ನ ಮಾಡಬೇಡಿ, ಬಹಳ ಬೇಗ ಹೊರಡಿ ಅಂತ ಹೇಳ್ತಾನೆ. ಆಗ ರಾತ್ರಿಯಲ್ಲಿ ಚಂದ್ರಾಪೀಡ ಅನೇಕ ಪ್ರಕಾರದಲ್ಲಿ ಯೋಚನೆ ಮಾಡ್ತಾ, ತಂದೆ ತಾಯಿಗೆ ಹೇಳದೇನೆ ನಾನು ಇಲ್ಲಿಂದ ಹೊರಡುವಂತದ್ದು ಕಾದಂಬರಿಯನ್ನ ನೋಡೋದಕ್ಕೆ ಸರಿಯಲ್ಲ ಅಂತ ಯೋಚನೆ ಮಾಡ್ತಾನೆ. ನಾನೇನಾದರೂ ತಂದೆ ತಾಯಿಯ ಆಜ್ಞೆಯನ್ನ ತೆಗೆದುಕೊಳ್ಳೋದಕ್ಕೆ ಅಂತನ್ಬಿಟ್ಟು ಅಲ್ಲಿಗೆ ಹೋಯ್ತು ಅಂತಂದ್ರೆ, ಈಗ ತಾನೇ ದಿಗ್ವಿಜಯದಿಂದ ಬಂದಿರುವಂತ ನನ್ನನ್ನ ನೋಡಿ ಅವರು ಅನುಮತಿ ಕೊಡ್ತಾರೋ ಇಲ್ವೋ ಮತ್ತೆ ನಾನು ಮನೆಯಿಂದ ಹೊರಡ್ಲಿಕ್ಕೆ ಅಂತ ಅವನಿಗೆ ಮತ್ತೆ ಸಂಶಯ ಬರುತ್ತೆ. ವೈಶಂಪಾಯನನು ಕೂಡ ಅಚ್ಚೋದ ಸರೋವರದ ತಟದಲ್ಲಿ ಅವನ್ನ ಬಿಟ್ಟು ಬಂದಿರ್ತಾನೆ. ಹಾಗಾಗಿ ನನಗೀಗ ಜೊತೆಗೆ ಯಾರು ಬರ್ತಾರೆ? ವೈಶಂಪಾಯನ ಯಾರು ಹೇಳು? ಶುಕ ಮಂತ್ರಿ, ಶುಕ ಮಂತ್ರಿ, ಶುಕನಾಸನ ಮಂತ್ರಿ, ಶುಕನಾಸ ಪೀಡಂತ ಮಂತ್ರಿ. ಆ ಮಂತ್ರಿಯ ಮಗ ವೈಶಂಪಾಯನ. ವೈಶಂಪಾಯನ ಎಲ್ಲಿರ್ತಾನೆ? ಸರೋವರ.
ಹಾ, ಕರೆಕ್ಟ್.
ಹಾಗಾಗಿ ಈಗ ನಾವು ಹೊರಡ್ಬೇಕು ಅಂದ್ರೆ ರಾಜ ಯುವರಾಜ ಮೊದ್ಲನೇ ಅವನು, ಅವನ್ ಜೊತೆಗೆ ಯಾರನ್ನೂ ಕಳ್ಸ್ದೆ ಅವ್ರನ್ನ ಒಬ್ರನ್ನೇ ಕಳ್ಸೋದಿಲ್ಲ. ಹೋಗ್ ಹಾಗಾಗಿ ನಾನು ಯಾರ ಸಹಾಯದಿಂದ ನಾನು ಹೊರಡ್ಲಿ ಇಲ್ಲಿಂದ ಅಂತ ಯೋಚನೆ ಮಾಡ್ತಾನೆ. ಬೆಳಿಗ್ಗೆ ಏನಾಗತ್ತೆ, ದಶಪುರದವರೆಗೆ ಸೈನ್ಯ ಏನು ಸೈನ್ಯ ಬಂದಿದೆ ಅಂತ ಗೊತ್ತಾಗತ್ತೆ. ಹಾಗಾಗಿ ವೈಶಂಪಾಯನ ವಾಪಸ್ಸು ಬಂದಿದ್ದಾನೆ ಅನ್ನುವ ವಿಚಾರ ಗೊತ್ತಾಗತ್ತೆ. ಅವನ ಜೊತೆಗೆ ಕಾದಂಬರಿ ಹತ್ತಿರ ಹೋಗೋಣ ಅಂತ ಹೇಳಿ ಮನಸ್ಸಿನಲ್ಲೇ ಯೋಚನೆಯನ್ನ ಮಾಡುತ್ತಾ ಅತ್ಯಧಿಕ ಪ್ರಸನ್ನನಾಗ್ತಾನೆ. ಕೇಯೂರಕ ಚಂದ್ರಾಪೀಡನಿಗೆ ಹೇಳ್ತಾನೆ, ದೇವ, ಎಲ್ಲಿವರೆಗೂ ವೈಶಂಪಾಯನನ ಜೊತೆಗೆ ಹೊರಡೋದಿಲ್ವೋ ಅಲ್ಲಿವರೆಗೂ ಅದಕ್ಕಿಂತ ಮುಂಚೆ ನಿಮ್ಮ ಆಗಮನಕ್ಕೆ ಆ ತಿಳಿಸೋದಿಕ್ಕೋಸ್ಕರ ನಾನು ಹೊರಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ನನಗೆ ಹೊರಡೋದಕ್ಕೆ ಅನುಮತಿ ಕೊಡಿ. ಕಾದಂಬರಿಗೆ ಹೋಗಿ ಹೇಳ್ಬೇಕಲ್ಲ, ಇಲ್ಲಾಂದ್ರೆ ಅವಳು ಇಲ್ಲ ಪುಂಡರೀಕಂತರ ಆಗ್ಬಿಟ್ರೆ ಅಲ್ವಾ? ಆದ್ರಿಂದ ನೀವು ಬರ್ತಾ ಇದ್ದೀರಾ ವೈಶಂಪಾಯನನ್ ಜೊತೆಗೆ ಅಂತ ಹೇಳ್ತೀನಿ, ಮುಂದೆ ಹೋಗ್ಬಿಟ್ಟು ಸುದ್ದಿ ಮುಟ್ಟಿಸ್ತೀನಿ, ಅದಕ್ಕೆ ನನಗೆ ಇಲ್ಲಿಂದ ಹೊರಡೋದಕ್ಕೆ ಅವಕಾಶ ಕೊಡಿ, ಆಜ್ಞೆ ಕೊಡಿ ಅಂತ ಕೇಯೂರಕ ಕೇಳ್ತಾನೆ. ಆಗ ಚಂದ್ರಾಪೀಡ ತನ್ನ ಆಗಮನ ಬಂದೇ ಬರ್ತೀನಿ ಅಂತ ವಿಶ್ವಾಸವನ್ನ ಕೊಟ್ಟು ಪತ್ರಲೇಖಳಿಗೆ ಪತ್ರಗಳನ್ನು ಕೂಡ ಕೇಯೂರಕನಿಗೆ ಕಳಿಸ್ತಾನೆ. ಅರ್ಥ ಆಯ್ತಾ? ಹ್ಮ್ ಇಲ್ಲಿ.
ವಿಚಾರ ಮಾಡುವ ವಿಚಾರದಿಂದ ಮಾಡು ಹ ಅಲ್ಲ ಪ್ರಿಯ ಮಿತ್ರ ವೈಶಂಪಾಯನನು ಮಾರ್ಗದಲ್ಲಿ ಸಿಗ್ತಾನೆ ಅನ್ನುವ ಕಾರಣದಿಂದ ಚಂದ್ರಾಪೀಡ ತಂದೆ ತಾಯಿ ಮತ್ತು ಶುಕನಾಸನಿಗೆ ಕೇಳ್ಕೊಂತಾನೆ, ನನ್ಗೆ ಹೋಗೋದಕ್ಕೆ ಅವಕಾಶ ಕೊಡಿ ಅಂತ. ಮಹಾರಾಜ ತಾರಾಪೀಡ ಆಗ ಯೋಚನೆ ಮಾಡ್ತಾನೆ, ಇವನು ಇನ್ನು ಯುವಕನಿದ್ದಾನೆ, ವಿವಾಹಕ್ಕೆ ಸಮಯವಾಗಿದೆ, ಹಾಗಾಗಿ ಶುಕನಾಸನ ಮೂಲಕ ಅನುಮತಿಯನ್ನ ಕೊಡಿಸ್ತಾನೆ, ಆ ಹೊರಡೋದಕ್ಕೆ ಅನುಮತಿಯನ್ನ ಕೊಡಿಸ್ತಾನೆ. ತಂದೆ ಆಜ್ಞೆಯನ್ನೂ ಕೂಡ ಪಡೆದು ಚಂದ್ರಾಪೀಡ ಏನ್ ಮಾಡ್ತಾನೆ, ಸೈನಿಕರ ಜೊತೆಗೆ ವೈಶಂಪಾಯನ ಆ ನ ಹತ್ತಿರ ಹೋದ ಹೋಗ್ತಾನೆ. ಆದ್ ಹೋಗ್ತಾ ಇರ್ತಾನೆ. ಆದ್ರೆ ಮಾರ್ಗದಲ್ಲಿಯೇ ತನ್ನ ತನ್ನ ಸೈನಿಕರು ಆ ಕಡೆಯಿಂದ ಬರ್ತಾ ಇರೋದನ್ನ ನೋಡ್ತಾನೆ. ಸೈನಿಕರು ಹೇಳ್ತಾರೆ, ವೈಶಂಪಾಯನ ಅಚ್ಚೋದ ಸರೋವರದ ತೀರಕ್ಕೆ ಬಂದು ಏನಾಗ್ಬಿಟ್ಟ, ವಿಕೃತ ಚಿತ್ತನಾಗಿ ಹೋದ. ಅವನು ಸೈನ್ಯದೊಟ್ಟಿಗೆ ಬಂದೇ ಇಲ್ಲ. ಆಯ್ತಾ? ಸ್ನಾನ ಭೋ ಭೋಜನ ಇತ್ಯಾದಿಗಳನ್ನ ಬಿಟ್ಟು ಲತಾ ಮಂಟಪದಲ್ಲಿಯೇ ಏನ್ ಮಾಡ್ತಾ ಇದ್ದಾನೆ, ಏಕಾಗ್ರ ದೃಷ್ಟಿಯನ್ನ ಇಟ್ಟು ಅವನು ನಮ್ಗೆಲ್ಲರಿಗೂ ಕೂಡ ಹೋಗಿ ನೀವು ಮುಂದಕ್ಕೆ ಅಂತ ಹೇಳಿ ಕಳಿಸ್ಬಿಟ್ಟ. ಅವನು ಅಚ್ಚೋದ ಸರೋವರದಲ್ಲಿ ಉದ್ಯಾನವನದಲ್ಲೇ ತೀರದಲ್ಲಿ ಇದ್ದಾನೆ ಅಂತ ಸೈನಿಕರು ಬಂದು ತಿಳಿಸ್ತಾರೆ. ಆಗ ಇವನು ಹೇಳ್ತಾನೆ, ಅವರನ್ನು ಮತ್ತೆ ಮತ್ತೆ ಅನುರೋಧ ಮಾಡಿದ್ರೂ ಕೂಡ ನನ್ನ ಶರೀರ ನನ್ನ ಮನಸ್ಸು ವಶದಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು ಅವನು ವೈಶಂಪಾಯನ ಬಂದಿರೋಲ್ಲ. ಆಯ್ತಾ? ಆದ್ರಿಂದ ಚಂದ್ರಾಪೀಡನ ಕಾರ್ಯದಲ್ಲಿ ಸಹಾಯವನ್ನ ಮಾಡ್ಲಿಕ್ಕೆ ನೀವೆಲ್ಲರೂ ಹೋಗಿ ಅಂತ ಹೇಳಿ ಮೂರು ದಿನಗಳವರೆಗೂ ಕೂಡ ಅವನಿಗೆ ಸಾಂತ್ವನವನ್ನ ಕೊಡುತ್ತಾ ನಿರಾಶರಾಗಿ ನಾವೆಲ್ಲರೂ ಕೂಡ ನಿಮಗೆ ಅವನ ಆ ಸ್ಥಿತಿಯನ್ನ ಹೇಳೋದಕ್ಕೆ ಅಂತ ಅಂದ್ಬಿಟ್ಟು ಮರಳಿ ಬಂದೆವು ಅಂತ ಹೇಳಿ ಸೈನ್ಯ ಚಂದ್ರಾಪೀಡನಿಗೆ ವೈಶಂಪಾಯನ ಸ್ಥಿತಿಯನ್ನ ಹೇಳ್ತಾರೆ.
ಆಗ ಚಂದ್ರಾಪೀಡ ಯೋಚನೆ ಮಾಡ್ತಾನೆ, ಸುಮ್ನೆ ಇದ್ದವನಿಗೆ ಮನಸ್ಸಿನಲ್ಲಿ ವಿಕಾರ ಹೆಂಗ್ ಉತ್ಪನ್ನ ಆಯಿತು ಅಂತ ಯೋಚನೆ ಮಾಡ್ತಾ ಅನೇಕ ಪ್ರಕಾರದಿಂದ ಕಲ್ಪನೆಯನ್ನ ಮಾಡ್ಕೊಂತ ಚಂದ್ರಾಪೀಡ ಉಜ್ಜಯಿನಿಯ ಕಡೆಗೆ ವಾಪಸ್ ಹೋಗ್ತಾನೆ. ಯಾಕಂದ್ರೆ ಯಾರು ಇಲ್ದೆ ಇವನ್ ಹೋಗಕ್ಕಾಗಲ್ವಲ್ಲ. ವೈಶಂಪಾಯನನ ವೈರಾಗ್ಯವನ್ನ ಕೇಳಿ ಚಂದ್ ತಾರಾಪೀಡನಿಗೆ ಸಂಶಯ ಬರುತ್ತೆ. ಇದರಲ್ಲಿ ಚಂದ್ರಾಪೀಡ ಯಾವುದೇ ರೀತಿಯ ಅಪರಾಧ ಮಾಡಿಲ್ಲ, ಆದರೆ ಶುಕನಾಸ ಆ ಸಂಶಯದಿಂದ ಚಂದ್ರಾಪೀಡ ಈ ವೈಶಂಪಾಯನನ ಖಿನ್ನ ಮನಸ್ಸಿಗೆ ಕಾರಣಕರ್ತರನಲ್ಲ ಅಂತ ಹೇಳಿ ಯಾರಿಗೆ, ಶುಕನಾಸನಿಗೆ ನೀನು ಅವನ ಮೇಲೆ ಸಂಶಯ ಪಡ್ಬೇಡ ಅಂತ ತಾರಾಪೀಡ ಹೇಳ್ತಾನೆ. ಎರಡನೇ ದಿನ ಚಂದ್ರಾಪೀಡ ವೈಶಂಪಾಯನವನ್ನ ಕರ್ಕೊಂಬರಕ್ಕೆ ಅಂತ ಆಚಾದ ತಟದ ಕಡೆಗೆ ಹೋಗ್ಲಿಕ್ಕೆ ಆಜ್ಞೆಯನ್ನ ಕೇಳ್ತಾನೆ. ಆದರೆ ಪರದೇಶಕ್ಕೆ ಆ ಯುವಕನನ್ನ ಕಳಿಸ್ಲಿಕ್ಕೆ ಅವನ ತಾಯಿ ಇಷ್ಟ ಪಡೋದಿಲ್ಲ. ಆದರೂ ಕೂಡ ಬಹಳ ಬೇಗ ನಾನು ಬರ್ತೀನಿ ಅಂತ ಹೇಳಿ ಅವನು ಯಾವುದೋ ಒಂದು ಕಾರಣವನ್ನ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅನೇಕ ಪ್ರಕಾರ ಮನೋರಥಗಳನ್ನ ಅವನು ಅನುಭವಿಸುತ್ತಾ ಮಾರ್ಗದಲ್ಲಿ ಚಂದ್ರಾಪೀಡನು ಯಾತ್ರದಲ್ಲಿ ಯಾತ್ರೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಏನಾಯಿತು, ಮಳೆಗಾಲ ಶುರುವಾಯಿತು. ಆಯ್ತಾ? ಆಗ ಅಲ್ಲಿ ಏನಾಯ್ತು, ಆಚೋದ ಸರೋವರದಿಂದ ಬರುತ್ತಿರುವಂತಹ ಸೇನಾಧ್ಯಕ್ಷ ಮೇಘನಾದನನ್ನ ಚಂದ್ರಾಪೀಡ ನೋಡ್ತಾನೆ. ಉತ್ಕಂಠಿತನಾಗಿ ಚಂದ್ರಾಪೀಡ ಕೇಳ್ತಾನೆ ಅವನ್ನ, ಅಚ್ಚೋದ ಸರೋವರದ ತಟದಲ್ಲಿ ನೀನು ವೈಶಂಪಾಯನನ್ನ ನೋಡಿದ್ಯಾ? ಆಗ ಅವನು ಹೇಳ್ತಾನೆ, ಸರೋವರದ ಸಮೀಪದಲ್ಲಿ ವೈಶಂಪಾಯನ ನನ್ನ ನಾನು ನೋಡ್ಲಿಲ್ಲ, ಆದ್ರೆ ಗಂಧರ್ವ ನಗರಕ್ಕೆ ಹೋಗುತ್ತಿರುವಂತಹ ಪತ್ರಲೇಖ ಮತ್ತು ಕೇಯೂರಕ ನನಗೆ ಉಜ್ಜಯಿನಿಗೆ ಹೋಗಬೇಕು ಅಂತ ಹೇಳಿ ನನ್ನಿಂದ ಬೀಳ್ಕೊಟ್ಟರು. ಅದರ ಜೊತೆಗೆ ಹೇಳಿದರು, ಚಂದ್ರಾಪೀಡ ಕುಮಾರ ಶೀಘ್ರದಲ್ಲೇ ಅಲ್ಲಿಗೆ ಬಂದು ಸೇರ್ ಸೇರ್ತಾನೆ ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡಿರುವ ಬಗ್ಗೆ ಹೇಳಿದ್ರು. ಆದ್ರಿಂದ ವರ್ಷಾಕಾಲದ ಕಾರಣ ಅಪ್ಪ ಅಮ್ಮ ಇಬ್ರು ಕೂಡ ಈ ಚಂದ್ರಾಪೀಡ ಕಾದಂಬರಿಯ ಕಡೆಗೆ ಬರೋದಕ್ಕೆ ಅನುಮತಿ ಕೊಟ್ಟಿರ್ಲಿಲ್ವೇನೋ, ನಾನು ಅದನ್ನ ಏನು ಅಂತ ವಿಚಾರಿಸಿ ನಿಮ್ಗೆ ತಿಳಿಸ್ತೀನಿ, ಸೂಚನೆ ಕೊಡ್ತೀನಿ, ಅವ್ರನ್ನೂ ಹಿಂದ್ಗಡೆಯಿಂದ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಕೇಯೂರಕ ಮತ್ತೆ ಪತ್ರಲೇಖನನ್ನ ನಾನು ಮುಂದೆ ಕಳಿಸ್ದೆ ಅಂತ ಸೇನಾಧ್ಯಕ್ಷ ಮೇಘನಾದ ಚಂದ್ರಾಪೀಡನಿಗೆ ಹೇಳ್ತಾನೆ. ಅಂದ್ರೆ ವೈಶಂಪಾಯನ ಸರ್ ಆ ಅಚ್ಚೋದ ಸರೋವರದ ಹತ್ರ ಕಾಣ್ಲಿಲ್ಲ ಅನ್ನೋದು ಸ್ಪಷ್ಟ ಆಯ್ತು. ಆಗ ಚಂದ್ರಾಪೀಡ ಅನೇಕ ಪ್ರಕಾರದಿಂದ ಯೋಚನೆ ಮಾಡ್ತಾನೆ. ಈ ಮಳೆಗಾಲದಲ್ಲಿ ವಿರಹದ ಕಾಲದಿಂದ ಕಾರಣದಿಂದ ಕಾದಂಬರಿಯ ಅವಸ್ಥೆ ಹೇಗಾಗಿರ್ಬೋದು ಅಂತ ಅನೇಕ ಪ್ರಕಾರದಲ್ಲಿ ಯೋಚನೆ ಮಾಡ್ತಾ ಬಹಳ ಕಷ್ಟದಿಂದ ಅಚ್ಚೋದ ಅಚ್ಚೋದ ಸರೋವರದ ಹತ್ರ ಹೋಗ್ತಾನೆ. ನಾಲ್ಕೂ ಕಡೆಗಳಲ್ಲೂ ನೋಡ್ತಾನೆ ದಿಕ್ಕಿನಲ್ಲಿ, ಆದ್ರೆ ವೈಶಂಪಾಯನ ಅವನಿಗೆ ಎಲ್ಲೂ ಕಾಣದೇ ಇಲ್ಲ. ವೈಶಂಪಾಯನ ಸರಸಿಯ ತಿರದಿ ನೋಡುವರಲ್ಲಿ. ಮೋದಿಯ ಕೇಳಿದಿರ ಈ ಹಾಡು? ಯಾರು ಕವಿ ಬರ್ದಿರೋದು? ಈ ವೈಶಂಪಾಯನನ ಕಥೆಯನ್ನ ಇಟ್ಕೊಂಡೆ ಅವನು ಸರಸರ ಆ ತೀರದಲ್ಲಿ ಇದ್ನ ಅಂತ ಹುಡುಕೋದಕ್ಕೆ ಒಂದು ಪದ್ಯವನ್ನ ಬರ್ದಿದ್ದಾರೆ. ನಮ್ಗದು ಕಾಂಪಿಟೇಷನ್ ಅಲ್ಲಿ ಇತ್ತು. ಎಷ್ಟನೇ ಕ್ಲಾಸ್ ಇದ್ದೆ ನಾನು ಅವಾಗ? ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ ನಾನು. ಅವಾಗ ನಾನು ಆ ಕಾಂಪಿಟೇಷನ್ ಅಲ್ಲಿ ಗೆದ್ದಿದ್ದೆ, ಹಾಡು ಹೇಳ್ಬಿಟ್ಟು, ಆಕ್ಷನ್ ಜೊತೆಗೆ ಸಿಂಗಿಂಗ್. ಓಕೆ, ಉತ್ಕಂಠಿತನಾಗಿ ಅವನ ಯಾವುದೇ ರೀತಿಯ ಸುದ್ದಿ ಸಿಗದೆ ಇದ್ದಾಗ ಅವನು ಮಹಾಶ್ವೇತಾಳ ಹತ್ರ ಯಾವುದೋ ಒಂದು ಕ್ಲೂ ಸಿಕ್ಬೋದು ಅಂತ ಅನ್ಕೊಂಡು ಮಹಾಶ್ವೇತಾಳ ಹತ್ರ ಹೋಗ್ತಾನೆ. ಅಲ್ಲಿ ಮಹಾಶ್ವೇ ಅಳ್ತಾ ಇರ್ತಾನೆ. ಅವಳ ದಾಸಿ ತರಲಿಕ ಅವಳಿಗೆ ಸಾಂತ್ವನವನ್ನ ಕೊಡ್ತಾ ಇರ್ತಾಳೆ. ಆಮೇಲೆ ಅಲ್ಲಿ ಹೇಳ್ತಾ ಇರುವಂತದ್ದೇನು, ದೇವಿ ಕಾದಂಬರಿಯ ಕಾದಂಬರಿಗೆ ಯಾವುದೇ ಪ್ರಕಾರದ ಅನಿಷ್ಟ ಆಗಿಲ್ಲ ತಾನೆ ಅಂತ ಹೇಳ್ಕೊಂಡು ವಿಷಾದವನ್ನ ಮಾಡುತ್ತಾ ಚಂದ್ರಾಪೀಡ ಮಹಾಶ್ವೇತಾಳ ಶೋಕದ ಕಾರಣವನ್ನ ಕೇಳುತ್ತಾನೆ. ಅವಾಗ ಅವಳು ಅಳ್ತಾ ಅಳ್ತಾ ಹೇಳ್ತಾಳೆ, ಮಹಾಭಾಗ, ನಾನು ಮಂದಭಾಗಿನಿ, ನಾನು ಹೇಮಕೂಟದಿಂದ ಇಲ್ಲಿಗೆ ಬಂದೆ, ಆಗ ನನ್ನಿಂದ ಏನೋ ಕಳೆದುಕೊಂಡು ಬಿಟ್ಟೆ. ಇಲ್ಲಿ ಬಂದು ಹುಡುಕ್ತಾ ನಾನು ಒಬ್ಬ ಬ್ರಾಹ್ಮಣ ಯುವಕನನ್ನ ನೋಡಿದೆ. ಆಗ ಆ ಹುಡುಗ ನನ್ನನ್ನ ನೋಡಿ ಪರಿಚಯ ಇರುವವರ ಹಾಗೆ ನನ್ನ ಬಳಿಗೆ ಬಂದ, ಮತ್ತೆ ನನ್ನೊಂದಿಗೆ ಪ್ರೀತಿಪೂರ್ವಕವಾಗಿ ಮಾತನಾಡಿದ. ಯಾರಿರ್ಬೋದು?
ವೈಶಂಪಾಯನ.
ವೈಶಂಪಾಯನ. ಅವನೇ ಇರ್ಬೇಕು ಪುಂಡರೀಕ. ಆಯ್ತು. ಅನೇಕ ಬಾರಿ ತಡೆದ್ರೂ ಕೂಡ ಅವನು ಕೇಳಲೇ ಇಲ್ಲ. ಆ ಅವನನ್ನ ಕಡೆಗೆ ಬಿಟ್ಟು ಆಶ್ರಮದ ಮತ್ತೊಂದು ಕಡೆಗೆ ನಾನು ಹೊರಟೋದೆ. ಒಂದ್ ಒಂದು ದಿನ ಯಾವುದು ಪೌರ್ಣಿಮೆಯ ರಾತ್ರಿಯಲ್ಲಿ ಜನರು ಮಲಗಿದ್ದಾಗ ಮದನ ವಶದಿಂದ ವಿಚಾರ ಶೂನ್ಯನಾಗಿ ನನ್ನ ಹತ್ತಿರ ಬಂದು ಅವನು ಹೇಳ್ದ, ಚಂದ್ರಮುಖಿ, ಕುಸುಮ ಬಾಣದ ಸಹಾಯಕ ಈ ಚಂದ್ರ ನನಗೆ ಸಾಯಿಸೋದಕ್ಕೆ ಹೊರಟಿದ್ದಾನೆ, ಆದ್ರಿಂದ ನಾನು ನಿಮ್ಮ ಶರಣಕ್ಕೆ ಬಂದಿದ್ದೇನೆ. ಈ ರೀತಿಯಾಗಿ ಗಿಳಿಯಂತೆ ಅನೇಕ ಆ ಪ್ರಕಾರದಿಂದ ಪ್ರಲಾಪವನ್ನ ಮಾಡ್ತಾ ಅನೇಕ ಪ್ರಕಾರದಿಂದ ನಾನು ತಡೆದ್ರೂ ಕೂಡ ಅವನು ಕೇಳಲೇ ಇಲ್ಲ. ಆಗ ಪ್ರಿಯತಮನ ಶೋಕದಿಂದ ನಾನು ಕ್ರೋಧಿತಳಾದೆ. ಚಂದ್ರನ ಸಮ್ಮುಖಳಾಗಿ ನಾನು ಅವಳಿಗೆ ಅವನಿಗೆ ಶಾಪವನ್ನ ಕೊಟ್ಟು ಬಿಟ್ಟೆ. ಸಕಲ ಭುವನ ಚೂಡಾಮಣಿ ಚಂದ್ರ, ನಾನು ಆ ಪುಂಡರೀಕನ ದರ್ಶನದಿಂದ ಆರಂಭಗೊಂಡು ಇಲ್ಲಿಯವರೆಗೂ ಸ್ವಪ್ನದಲ್ಲಿಯಾದರೂ ಯಾವುದೇ ಪರಪುರುಷನ ಚಿಂತೆಯನ್ನ ಮಾಡಿತ್ತು ಅಂದ್ರೆ ಈ ಗಿಳಿಯಂತೆ ಮಾತನಾಡುವಂತಹ ಇವನು ಅದೇ ಜಾತಿಯಲ್ಲಿ ಬಿದ್ದು ಬಿಡು, ಅಂದ್ರೆ ಗಿಳಿಯಾಗಿ ಬಿಡಲಿ, ವೈಶಂಪಾಯನ ಗಿಳಿಯಾಗಿ ಹೋಗಲಿ ಅಂತ ಹೇಳ್ತಾ ಇದ್ದಂಗೆನೆ ಅದೇ ಸಮಯದಲ್ಲಿ ಏನಾಯ್ತು?
ಅಯ್ಯೋ ರಾಮಚಂದ್ರ ಪ್ರಭು.
ಬುಡ ಸಮೇತ ಮರ ಬೀಳುವ ಹಾಗೆ ಭೂಮಿಯ ಮೇಲೆ ಅವನು ಬಿದ್ದು ಹೋದ. ಅರ್ಥ ಆಯ್ತಾ? ಏನ್ ಕ್ಲಾಸ್ ಇತ್ತ ಈಗ? ಯಾವ ಮೇಡಮ್ ನೀವು ಹೇಳೋದಲ್ವಾ ನಂಗೆ?
ನಾನೊಮ್ಮೆ ಅವನಿಂದ ಇಬ್ಬರಿಗೆ ಮಾಡೋದು.
ಇವ್ರದೆಲ್ಲ ಇಲ್ಲ, ಅವ್ರೊಬ್ರೇ ಇದಾರಲ್ಲ.
ಮಾಡಲ್ವಾ?
ಇಲ್ಲ.
ನಾನು
ಅಲ್ಲ, ನಾವು ಕ್ಲಾಸ್ ಆದ್ಮೇಲೆ ನಮಗೂ ಇಲ್ಲ.
ನಿಮ್ಗೆ ತಾನೆ ಇಂಗ್ಲಿಷ್ ಕ್ಲಾಸ್.
ಆಯ್ತಾ? ಆಮೇಲೆ ಗೊತ್ತಾಯ್ತು ನಂಗೆ ಅವನು ನಿಮ್ಮ ಫ್ರೆಂಡ್ ಇದ್ದ ಅಂತ ಅಂತ ಹೇಳ್ತಾ ಬಹಳ ನಾಚಿಕೆಯಿಂದ ಮುಖವನ್ನ ಕೆಳಗಡೆ ಮಾಡಿಕೊಂಡು ಮತ್ತೆ ಜೋರಾಗಿ ಅಳಲು ಆರಂಭಿಸಿದಳು. ಇಲ್ಲಿಗೆ ಈ ಕಥೆಯನ್ನ ಕತೆಗೆ ಫುಲ್ ಸ್ಟಾಪ್ ಅನ್ನ ಕೊಡೋಣ. ಮುಂದಿನ ತರಗತಿನಲ್ಲಿ ಒಂಚೂರು ಓದ್ಕೊಂಡ್ ಬಂದಿರ್ತೀನಿ ಆರಂಭದಿಂದನೇ, ಹಾ, ಅವಾಗ ಸರಿ ಹೋಗುತ್ತೆ.